ಶಿವಮೊಗ್ಗದ ಶಿಕಾರಿಪುರದಲ್ಲಿ ಗೀತಕ್ಕ ಭರ್ಜರಿ ಪ್ರಚಾರವನ್ನು ಮಾಡಿದ್ದಾರೆ ಇವತ್ತು. ಗೀತಾ ಶಿವರಾಜ್ಕುಮಾರ್ ಪರವಾಗಿ ನಟ ನಟಿಯರು ಮತಬೇಟೆಯನ್ನ ಮುಂದುವರಿಸಿದ್ರು. ಬಿಜೆಪಿ ಹಿಂದೂ ಮುಸ್ಲಿಮರ ನಡುವೆ ವಿಷ ಬೀಜ ಬಿತ್ತಾ ಇದೆ ಅಂಥೇಳಿ ಶಿವಮೊಗ್ಗದ ಶಿಕಾರಿಪುರದಲ್ಲಿ ನಟ ದುನಿಯಾ ವಿಜಯ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಬಿಜೆಪಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ವಿಷ ಬೀಜವನ್ನು ಬಿತ್ತುವಂಥ ಕೆಲಸ ಬಿಜೆಪಿ ಮಾಡ್ತಿದೆ ಅಂತ ದುನಿಯಾ ವಿಜಯ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಚಾರದ ಸಂದರ್ಭದಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ, ಅದಕ್ಕೆ ಅವಕಾಶ ಕಲ್ಪಿಸಿಕೊಡಬೇಡಿ. ಶತ್ರುವಿನ ಕೊನೆಯ ಅಸ್ತ್ರ ಏನು ಅಂತಂದರೆ ಅದು ಅಪಪ್ರಚಾರವನ್ನು ಮಾಡೋದು. ಸೊ ಬಿಜೆಪಿ ಪಕ್ಷದವರು ಮುಸ್ಲಿಮರನ್ನ ಕೆಟ್ಟವರಂತೆ ಬಿಂಬಿಸಲು ಹೊರಟಿದ್ದಾರೆ ಅಂತ ಅಂದರೆ ಪ್ರಚಾರದ ಸಂದರ್ಭದಲ್ಲಿ ದುನಿಯಾ ವಿಜಯ್ ಅವರ ಹೇಳಿಕೆ ಇದು.
ಕಾಫಿ ಹಾಲಿಲ್ಲ ಅಂದ್ರೆ ಒಂದ್ ಗ್ಲಾಸ್ ಹಾಲು ಕೊಡ್ತೀರ, ಹೌದಲ್ಲ? ಆದ್ರೆ ಅವ್ರು ಹಂಗ್ ಮಾಡ್ತಾ ಇಲ್ಲ, ಒಂದು ಗ್ಲಾಸ್ ಅಲ್ಲಿ ವಿಷ ಕೊಡ್ತಾವ್ರೆ, ಹಾಕ್ಬಿಡಿ ಅವ್ರಿಗೆ ಅಂತ. ಈ ಕೆಲಸಕ್ಕೆ ದಯಮಾಡಿ ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ, ಯಾಕೆ ಕಾಂಗ್ರೆಸ್ ಪಕ್ಷ ಬರಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿದ್ದ ಒಗ್ಗಟ್ಟನ್ನ ಒಡೆದಾಕ್ಬೇಕು ಅಂತ ಅವರು ಪದೇ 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 ಹಿಂದೂ ಮತ್ತೆ ಮುಸ್ಲಿಮರನ್ನ ಮಧ್ಯೆ ತಂದಿಡಕ್ ನೋಡ್ತಾನೆ ಇದ್ದಾರೆ. ಹುಷಾರಾಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಪಾಪ ಈ ಕಡೆ ಬಾ, ಹೆಣ್ಮಕ್ಳು ಕಾಣ್ಲಿ ಇಲ್ಲಿ. ಅಮ್ಮ ಕಾಣ್ತಾ ಇದೀವಾ?
ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ. ಎಲ್ಲ ಯಾವುದೇ ಜಾತಿ, ಜನಾಂಗ, ಭಾಷೆ ಎಲ್ಲವನ್ನು ಒಟ್ಟಿಗೆ ಇಟ್ಕೊಂಡು ಹೋಗೋ ಪಕ್ಷ ಅಂದ್ರೆ ಬರೀ ನಮ್ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಅದು ಸಾಧ್ಯ ಅಂತ ಹೇಳ್ತೀನಿ. ಆ, ಕಳೆದ ವಿಧಾನಸಭಾ ಎಲೆಕ್ಷನ್ಗಿಂತ ಮುಂಚೆ ಐದು ಗ್ಯಾರಂಟಿ, ಐದು ಯೋಜನೆ ಇರೋ ಒಂದ್ ಗ್ಯಾರಂಟಿ ಕಾರ್ಡ್ ನಿಮ್ಗೆಲ್ಲ ಬಂದಿತ್ತು. ಮಹಿಳೆಯರು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದೀರಿ, ಅದ್ರಲ್ಲಿ ಅದನ್ನ ನಿಮ್ಗೆಲ್ಲ ತಲುಪಿದೆ ಅಂತ ನಾನು ಅನ್ಕೊ.
ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿ, ನಮ್ಮ ವಾಣಿಜ್ಯ ಮಂಡಳಿ, ಸನಾ ಗೋವಿಂದ್ ಇರ್ಬೋದು, ಇಲ್ಲ ಎನ್ ಎನ್ ಸುರೇಶ್ ಅವರು ಇರ್ಬೋದು, ನಮ್ಮ ನಟರ ಪರವಾಗಿ ದುನಿಯಾ ವಿಜಯ್ ಅವರು, ಅನುಶ್ರೀ ಅವರು ಬಂದಿದ್ರು, ಆ, ಹಾಗೂ ಸಾಕಷ್ಟು ಕಲಾವಿದರು ಬಂದಿದ್ದಾರೆ. ಇಲ್ಲಿ ಬರಕ್ಕಾಗಿಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಸಮಾರಂಭಕ್ಕೆ ಬರ್ತಾರೆ. ಚಿಕ್ಕಣ್ಣ ಅವ್ರು ಬಂದಿದ್ದಾರೆ. ಆ, ಆ ಥರ ತುಂಬಾ ಜನ ಬಂದು ಸಪೋರ್ಟ್ ಬಂದಿದ್ರು. ನಮ್ಗೆ ಬಹಳ ಖುಷಿ, ಬಹಳ ಹೆಮ್ಮೆ ಅನಿಸ್ತು. ಆ, ಏನಿಲ್ಲ, ಗೀತ ಹೇಳಿದಂಗೆ ಈ ಮೇ ಸೆವೆಂತ್ ವರೆಗೂ ನೀವೇನ್ ಇವತ್ತು ಈ ಪ್ರೀತಿ ವಿಶ್ವಾಸ ತೋರಿಸಿದ ಮೇ ಏಳನೇ ತಾರೀಕುವರೆಗೂ ಇದೇ ತರ ಕಾಪಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ನಮ್ಗೊಂದು ಧೈರ್ಯ ಬರುತ್ತೆ. ಯಾಕಂದ್ರೆ ನಾವೇನೋ ವಿಶ್ವಾಸ ಇಟ್ಕೊಂಡು ಮುಂದೆ ಬಂದಿರ್ತೀವಿ, ನೀವು ಅದೇ ವಿಶ್ವಾಸ ಇಟ್ಕೊಂಡು ನಮ್ಮ ಮಾತಾ.
ನಿಜವಾಗ್ಲೂ ಕ- ಇವತ್ತು ಖುಷಿ ಆಗ್ತಿದೆ. ಆ, ನಮ್ಮ ಗೀತಾಕ ಶಿವಣ್ಣವರಿಂದ ನಾವು ಈ ಊರಿಗೆ ಬಂದಿದ್ದು. ಯಾವುದೇ ಹೊಳೆ ಆಗ್ಲಿ, ನದಿ ಆಗ್ಲಿ, ಕೆರೆ ಆಗ್ಲಿ ಶುದ್ಧವಾಗಿರ್ಬೇಕು, ನೀರು ಕುಡಿಯಕ್ ಚೆನ್ನಾಗಿರ್ಬೇಕು ಅಂದ್ರೆ ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರ್ತಾ ಇರ್ಬೇಕು. ಹಂಗಾಗಿ ಹೋಗ ಇನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.